ಮೋದಿ ಮತ್ತೆ ಪ್ರಧಾನಿಯಾಗಲ್ವಾ? ಕೇಂದ್ರದಲ್ಲಿ ಕಾಂಗ್ರೆಸ್ಗೆ ಅಧಿಕಾರ, ಓರ್ವ ಮಹಿಳೆ ಪ್ರಧಾನಿಯಾಗ್ತಾರಾ? ಏನಿದು ಅಚ್ಚರಿಯ ಕಾಲಜ್ಞಾನ ಭವಿಷ್ಯ? ಇದು ಅಂತಿಂತ ಕಾಲಜ್ಞಾನವಲ್ಲ, ದೇಶದ ದಿಕ್ಕು ದೆಸೆಯನ್ನೇ ಬದಲಿಸುವಂತ ಕಾಲಜ್ಞಾನ, ಬಿಜೆಪಿಗರಿಗೆ ಬರಸಿಡಲು ಬಡಿಯುವಂತ ಕಾಲಜ್ಞಾನ. ಯಾಕಂದ್ರೆ ಈ ಕಾಲಜ್ಞಾನದ ಪ್ರಕಾರ narendra modi ಮತ್ತೆ ಈ ದೇಶದ ಪ್ರಧಾನಿಯಾಗೋದೇ ಇಲ್ವಂತೆ. ಬದಲಿಗೆ ಓರ್ವ ಮಹಿಳೆ ಈ ದೇಶದ ಮುಂದಿನ ಪ್ರಧಾನಿಯಾಗ್ತಾರೆ ಅಂತ ಹೇಳಲಾಗುತ್ತಿದೆ. ಹಾಗಾದ್ರೆ ನಮ್ಮ ದೇಶದ ಮುಂದಿನ ಪ್ರಧಾನಿಯಾಗುವ ಆ ಮಹಿಳೆ ಯಾರು? ಆ ಮಹಿಳೆಯ ಜಾತಕದಲ್ಲೇನಿದೆ? ಅಷ್ಟಕ್ಕೂ ಇಂಥ ಅಚ್ಚರಿಯ ಕಾಲಜ್ಞಾನ ನುಡಿದ ಆ ಸ್ವಾಮೀಜಿ ಯಾರು? ಅವರ ಭವಿಷ್ಯಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಸಿಗ್ತಾ ಇದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಾರ್ಚ್ 10 ಕಳೆದು ಇವತ್ತು ಮಾರ್ಚ್ 11. ಹೀಗಾಗಿ ಇವತ್ತಿಂದ ಓರ್ವ ಮಹಿಳೆಗೆ ನಮ್ಮ ದೇಶದ ಪ್ರಧಾನಿಯಾಗುವ ಅದೃಷ್ಟ ಮತ್ತು ಅವಕಾಶ ಒಲಿಯೋದು ಗ್ಯಾರಂಟಿ ಅಂತೇಳಿ ಕಾಲಜ್ಞಾನ ಭವಿಷ್ಯ ನುಡಿಯುತ್ತಿದೆ. ಹೀಗಂತ ನಾವು ಹೇಳ್ತಾ ಇಲ್ಲ, ಕಾಲಜ್ಞಾನಿ ಡಾಕ್ಟರ್ ಯಶವಂತ್ ಗುರುಜಿ ಹೇಳ್ತಿದ್ದಾರೆ. ಶಿವರಾತ್ರಿಗಿಂತ ಮೊದಲೇ ಎಲೆಕ್ಷನ್ ನಡೆದಿದ್ರೆ narendra modi ಮತ್ತೆ ಈ ದೇಶದ ಪ್ರಧಾನಿಯಾಗುವ ಯೋಗವಿತ್ತಂತೆ. ಆದ್ರೆ ಈಗ ಆ ಯೋಗ ಓರ್ವ ಶ್ರೀ ಪರವಾಗಿದೆ ಅಂತೇಳಿ ಕಾಲಜ್ಞಾನಿ ಡಾಕ್ಟರ್ ಯಶವಂತ್ ಗುರುಜಿ ಹೇಳ್ತಿದ್ದಾರೆ.
ಶಿವರಾತ್ರಿಗಿಂತ ನಾನು ಹೇಳಿದ್ನಲ್ಲ, ಶಿವರಾತ್ರಿಗಿನ್ನ ಮುಂಚಿತವಾಗಿ ಏನಾದರೂ ಕೂಡ ಎಲೆಕ್ಷನ್ ನಡೆದಿದ್ರೆ narendra modi ಅವರಿಗೆ ಖಚಿತ ಆ ರಾಜಗದ್ದಿಗೆ ಯೋಗ ಪ್ರಾಪ್ತಿಯಾಗೋದು. ಶಿವರಾತ್ರಿ ಆದಮೇಲೆ ಯಾಕೆ ಒಂದು ಸ್ತ್ರೀಗೆ ಅಧಿಕಾರ ಆಗುತ್ತೆ ಅಂತ ಹೇಳೋದಾದ್ರೆ,
ಹೌದು ವೀಕ್ಷಕರೇ, ತುಮಕೂರಿನ ನೊಣವಿನ ಕೆರೆಯಲ್ಲಿ ಭವಿಷ್ಯ ನುಡಿದಿರುವ ಯಶವಂತ್ ಗುರುಜಿ ಇಂದಿರಾ ಗಾಂಧಿ ಬಳಿಕ ರಾಷ್ಟ್ರ ರಾಜಕಾರಣದ ಚುಕ್ಕಾಣಿಯನ್ನ ಈ ಬಾರಿ ಮಹಿಳೆ ಹಿಡಿಯಲಿದ್ದಾಳೆ. ಮಹಾಶಿವರಾತ್ರಿ ಹಬ್ಬದ ಬಳಿಕ ಶಕ್ತಿ ಸ್ವರೂಪವಾದ ಮಹಿಳೆ ದೇಶವನ್ನ ಆಳ್ತಾಳೆ ಅಂತೇಳಿ ಕಾಲಜ್ಞಾನದ ಭವಿಷ್ಯವಾಣಿ ಭವಿಷ್ಯವನ್ನ ಹೇಳುತ್ತಿದೆ ಅಂತೇಳಿ ಡಾಕ್ಟರ್ ಯಶವಂತ್ ಗುರುಜಿ ಹೇಳ್ತಿದ್ದಾರೆ.
ಈ ಕಾಲಜ್ಞಾನ ಭವಿಷ್ಯವಾಣಿ ಪ್ರಕಾರ ರಾಷ್ಟ್ರ ರಾಜಕೀಯದಲ್ಲಿ ಈ ಬಾರಿ ಶಕ್ತಿ ಅಂದರೆ ಸ್ತ್ರೀ ದಿಟ್ಟತನದಲ್ಲಿ ನಿಂತು ಮಹಾನಾಯಕರಿಗೆ ಭಯವನ್ನು ಹುಟ್ಟಿಸುವವಳು, ಧೀರತನದಿ ಶಕ್ತಿ ರೂಪವ ತಾಳಿ ತಾನೇ ಅಧಿಕಾರವನ್ನು ನಡೆಸುವವಳು, ಮಾತೃ ಮಮತೆಯಿಂದ ಕರುಣೆ ನೀಡಿ ಪುರುಷನನ್ನು ರಾಜನಾಗಿಸುವವಳು, ಇದು ಶತಸಿದ್ಧ ಅಂತೇಳಿ ಕಾಲಜ್ಞಾನ ಹೇಳುತ್ತೆ.
ಹಾಗಾದ್ರೆ ಕಾಲಜ್ಞಾನಿ ಡಾಕ್ಟರ್ ಯಶವಂತ್ ಗುರುಜಿ ಅವರು ಹೇಳ್ತಾ ಇರೋ ಆ ಶ್ರೀ ಯಾರು ಅನ್ನೋದನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಯಾವ ರಾಜಕೀಯ ಪಕ್ಷ ಕೇಂದ್ರದಲ್ಲಿ ಗದ್ದುಗೆ ಹಿಡಿಯುತ್ತೆ ಗೊತ್ತಾ? ಅದನ್ನು ಡಾಕ್ಟರ್ ಯಶವಂತ್ ಗುರುಜಿ ಅವರೇ ಹೇಳ್ತಾರೆ, ಕೇಳಿ.
ಆ ಜನ್ಮಲಗ್ನ ಜಾತಕ ಮತ್ತು ಕಾಲಜ್ಞಾನ ಮತ್ತು ಇವತ್ತಿನ ಸ್ಥಿತಿಗತಿಗಳನ್ನು ನೋಡಿದಾಗ ಈ ಜನ್ಮಲಗ್ನ ಜಾತಕ ಖಚಿತ ಕಾಂಗ್ರೆಸ್ ಪರವಾಗಿರೋದ್ರಿಂದ, ಗ್ರಹಗತಿಗಳು ಹೇಳ್ತಾ ಇರೋದು, ನಾನು ಹೇಳ್ತಾ ಇಲ್ಲ ಹೇಳಿ, ಗ್ರಹಗತಿಗಳು ಹೇಳೋದ್ರಿಂದ. ಆಮೇಲೆ ಈ ಕಾಲಜ್ಞಾನ ಅಂತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ, ಯಾವತ್ತೂ ಕೂಡ ಇದು ಸುಳ್ಳಾಗಿಲ್ಲ, ಸುಳ್ಳು ನುಡಿದೂ ಇಲ್ಲ.
ಹಾಗಾದ್ರೆ ಯಶವಂತ್ ಗುರುಜಿ ಅವರು ಯಾವ ಜನ್ಮ ಲಗ್ನ ಜಾತಕ ನೋಡಿದ್ರು? ಆ ಜನ್ಮ ಲಗ್ನ ಜಾತಕಕ್ಕೂ ಕಾಲಜ್ಞಾನದ ಭವಿಷ್ಯಕ್ಕೂ ಸಿಂಕ್ ಆಗ್ತಾ ಇರೋದು ಹೇಗೆ? ಅಷ್ಟಕ್ಕೂ ದೇಶದ ಮುಂದಿನ ಪ್ರಧಾನಿ ಆಗ್ತಾರೆ ಅಂತ ಹೇಳಲಾಗ್ತಿರೋ ಆ ಶ್ರೀ ಯಾರು? ಈ ಪ್ರಶ್ನೆ ಇದೀಗ ಸಾಕಷ್ಟು ಕುತೂಹಲ ಕೆರಳಿಸ್ತಿದೆ. ಅಷ್ಟೇ ಅಲ್ಲ, ಇವರು ಹೇಳೋ ಭವಿಷ್ಯವನ್ನ ಅದ್ಯಾಕೆ ನಂಬಬೇಕು ಅನ್ನೋ ಪ್ರಶ್ನೆ ನಿಮ್ಮನ್ನ ಖಂಡಿತ ಕಾಡುತ್ತೆ. ನಿಮ್ಗೆ ಗೊತ್ತಿರಲಿ, ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಗೂ ಮೊದಲು ಸಾಕಷ್ಟು ಚುನಾವಣಾ ಪೂರ್ವ ಸಮೀಕ್ಷೆಗಳು ಬಿಜೆಪಿ ಪರವಾಗಿದ್ವು. ಮತ್ತೆ ಕೆಲ ಸಮೀಕ್ಷಾ ವರದಿಗಳು ಕರ್ನಾಟಕದಲ್ಲಿ ಅತಂತ್ರ ವಿಧಾನಸಭೆ ಸೃಷ್ಟಿಯಾಗುತ್ತೆ ಅಂತೇಳಿದ್ವು. ಅಂತ ಟೈಮಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 135 ಸೀಟು ಗೆದ್ದು ಗದ್ದುಗೆ ಹಿಡಿಯುತ್ತೆ, siddaramaiah ಸಿಎಂ ಆಗೇ ಆಗ್ತಾರೆ ಅಂತೇಳಿ ಡಾಕ್ಟರ್ ಯಶವಂತ್ ಗುರೂಜಿ ಕರಾರುವಕ್ಕಾಗಿ ಭವಿಷ್ಯ ನುಡಿದಿದ್ರು. ಆ ಭವಿಷ್ಯ ಚುನಾವಣೆಯ ನಂತರ ನಿಜವಾಗಿತ್ತು ಅನ್ನೋದು ನಿಜಕ್ಕೂ ವಿಶೇಷ. ಹೀಗಾಗಿ ಓರ್ವ ಶ್ರೀ ಈ ದೇಶದ ಪ್ರಧಾನಿಯಾಗುವ ಲಕ್ಷಣಗಳು ಕೂಡ ಈಗ ಎದ್ದು ಕಾಣ್ತಾ ಇವೆ ಅಂತಿದ್ದಾರೆ ಕಾಲಜ್ಞಾನಿ ಡಾಕ್ಟರ್ ಯಶವಂತ್ ಗುರೂಜಿ.
ರಾಜ್ಯ ರಾಜಕಾರಣದಲ್ಲಿ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ, 135 ಸೀಟ್ ಬರುತ್ತೆ ಅಂತೇಳಿ ಭವಿಷ್ಯವನ್ನು ನೋಡಿದೀವಿ. ಅದು ಕೂಡ ನಿಜ ಆಗಿದೆ. ನಾನು siddaramaiah ನವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಭವಿಷ್ಯತ್ತನ್ನು ಹೇಳಿದ್ದೆ. ಈ ಹಿಂದೆ ಈ ದೇಶವನ್ನ ಒಂದು ಸ್ತ್ರೀ ಆಳ್ತಾಳೆ ಅಂತೇಳಿ ಒಂದು ಭವಿಷ್ಯವನ್ನ ನಾನು ಹೇಳಿದ್ದೆ. ಅದು ಕೂಡ ನಿಜ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ.
ಇನ್ನ ಕಾಲಜ್ಞಾನಿ ಯಶವಂತ್ ಗುರೂಜಿ ಅವರು ಹೇಳೋ ಪ್ರಕಾರ ಈ ಸಲ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಗದ್ದುಗೆ ಹಿಡಿಯೋ ಸಾಧ್ಯತೆ ಇದೆಯಂತೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ಇವರು ಮತ್ತೊಂದು ಬಿಗ್ ಬಾಂಬ್ ಅನ್ನು ಕೂಡ ಹಾಕಿದ್ದಾರೆ. ಅದೇನ್ ಗೊತ್ತಾ?
ಏನಾದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಪ್ರಿಯಾಂಕಾ ಗಾಂಧಿ ಪ್ರಧಾನಿ ಅಂತ ಏನಾದ್ರೂ ಕೂಡ ಘೋಷಣೆ ಮಾಡಿದ್ರೆ ಖಚಿತ ಏನೇಳಿ ನಿಮ್ ನಿರೀಕ್ಷೆ ಮಟ್ಟಕ್ಕಿಂತ ದೊಡ್ಡ ಮಟ್ಟದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗ್ತಕ್ಕಂಥ ಯೋಗ ಖಚಿತ ಇದೆ.
ಕೇಳಿದ್ರಲ್ವ ಕಾಲಜ್ಞಾನಿ ಡಾಕ್ಟರ್ ಯಶವಂತ್ ಗುರೂಜಿ ಅವರು ಹೇಳೋದನ್ನ. ಪ್ರಿಯಾಂಕಾ ಗಾಂಧಿ ಅವರನ್ನ ಕಾಂಗ್ರೆಸ್ ಪಕ್ಷ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಅತಿ ದೊಡ್ಡ ಬದಲಾವಣೆ ನಡೆದು ಹೋಗುತ್ತೆ, ಕಾಂಗ್ರೆಸ್ಗೆ ಸಿಂಹಬಲ ಬರುತ್ತೆ ಅಂತಿದ್ದಾರೆ. ಅಷ್ಟೇ ಅಲ್ಲ, ಶಿವರಾತ್ರಿಯ ನಂತರ ಅದ್ಯಾಕೆ ಓರ್ವ ಶ್ರೀಗೆ ಪ್ರಧಾನಿಯಾಗುವ ಅದೃಷ್ಟ ಒಲಿಯುತ್ತೆ ಅನ್ನೋದಕ್ಕೆ ಡಾಕ್ಟರ್ ಯಶವಂತ್ ಗುರೂಜಿ ಅವರ ಉತ್ತರ ಏನ್ ಗೊತ್ತಾ?
ಶಿವರಾತ್ರಿ ಆದ್ಮೇಲೆ ಯಾಕೆ ಒಂದು ಸ್ತ್ರೀಗೆ ಅಧಿಕಾರ ಆಗುತ್ತೆ ಅಂತ ಹೇಳೋದಾದ್ರೆ, ಪ್ರಿಯಾಂಕಾ ಗಾಂಧಿಯವರಿಗೆ ರವಿ ದಶೆ, ರವಿ ಭುಕ್ತಿ ಪ್ರಾರಂಭ ಆಗುತ್ತೆ. ರವಿ ಬಂದು ಸರ್ಕಾರಕ್ಕೆ ಅಧಿಪತಿ. ರವಿ ಆಗಿರ್ತಕ್ಕಂಥ ಒಂದು ಸಪ್ತಮ ಸ್ಥಾನದಲ್ಲಿ ಗುರುವಿನ ಜೊತೆ ಮತ್ತೆ ಬುಧನ ಜೊತೆ ಯುಕ್ತನಾಗಿರೋದ್ರಿಂದ ಅವರಿಗೆ ಗೌರವ ಮತ್ತೆ ಅಧಿಕಾರ ಪ್ರಾಪ್ತಿ ಆಗ್ಲೇಬೇಕು. ಸರ್ಕಾರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಒಂದು ರವಿನೇ ಆಗಿರೋದ್ರಿಂದ ಅವರು ಖಚಿತ ಆ ರವಿ ಆ ಹೆಣ್ಣಿಗೆ ಅಂದ್ರೆ ಸ್ತ್ರೀಗೆ ಉನ್ನತವಾಗಿರ್ತಕ್ಕಂಥ ಯೋಗವನ್ನು ಕೊಟ್ಟು ಅವರಿಗೆ ರಾಜಗದ್ದಿಗೆಯನ್ನು ಪ್ರಾಪ್ತಿ ಮಾಡ್ತಾನೆ. ಅವರು ಏನು ಸ್ತ್ರೀ ಅಂತಕ್ಕಂಥವಳು ಅವಳು ತಾಯಿಯ ಅಂದ್ರೆ ಕರುಣೆಯಿಂದ ಏನಾದ್ರೂ ಕೂಡ ಒಬ್ಬ ಪುರುಷನಿಗೆ ಈ ಅಧಿಕಾರವನ್ನ ಕೊಡತಕ್ಕಂಥ ಯೋಗ ಇದೆ.
ಇನ್ನ ಇವರು ಪದೇ ಪದೇ ಪ್ರಿಯಾಂಕಾ ಗಾಂಧಿ ಅವರೇ ಮುಂದಿನ ಪ್ರಧಾನಿಯಾಗುವ ಲಕ್ಷಣಗಳು ಎದ್ದು ಕಾಣ್ತಿವೆ ಅನ್ನೋದಕ್ಕೆ ಪ್ರಮುಖ ಕಾರಣಗಳು ಇವೆ. ಅವೇನ್ ಗೊತ್ತಾ?
ಪ್ರಿಯಾಂಕಾ ಗಾಂಧಿಯವರ ಜನ್ಮಲಗ್ನ ಜಾತಕವನ್ನು ನೋಡಿದಾಗ ವಿಶೇಷವಾಗಿ ಪ್ರಿಯಾಂಕಾ ಗಾಂಧಿಯವರಿಗೆ ಈ ರಾಜಕೀಯ ಕ್ಷೇತ್ರದಲ್ಲಿ 11ನೇ ತಾರೀಖು ಏನ್ ನಾಳೆ ಬೆಳಗ್ಗೆಯಿಂದ ರವಿದಶ ರವಿಭುಕ್ತಿ ಪ್ರಾರಂಭ ಆಗೋದ್ರಿಂದ ಆ ಜನ್ಮಲಗ್ನ ಜಾತಕಗಳಿಗೆ ವಿಶೇಷವಾಗಿ ಆ ರಾಜಗದ್ದಿಗೆ ಅಂದರೆ ಪ್ರಧಾನಿ ಮಂತ್ರಿ ಆಗ್ತಕ್ಕಂಥ ಯೋಗ ಅವರಿಗೆ ನಾಳೆ ಬೆಳಗ್ಗೆಯಿಂದ ಪ್ರಾರಂಭ ಆಗ್ತದೆ.
ಕಾಲಜ್ಞಾನಿ ಡಾಕ್ಟರ್ ಯಶವಂತ್ ಗುರೂಜಿ ಅವರ ಕಾಲಜ್ಞಾನ ನಿಜವಾಗುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ. ಆದ್ರೆ ಒಂದು ಲಾಜಿಕ್ ಅಂತೂ ಸಿಂಕ್ ಆಗ್ತಿದೆ. ಸದ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ನೋಡಿದ್ರೆ ರಾಹುಲ್ ಗಾಂಧಿ ಅವರ ಹೆಸರು ಮುನ್ನೆಲೆಗೆ ಬರುತ್ತೆ. ಆದ್ರೆ ಬಿಜೆಪಿ ಪರವಾಗಿರೋ ಸಾಕಷ್ಟು ಮಾರಿಕೊಂಡ ಮಾಧ್ಯಮಗಳು ರಾಹುಲ್ ಗಾಂಧಿ ಅವರನ್ನ ಎಷ್ಟು ಬೇಕೋ ಅಷ್ಟು ಕೇವಲವಾಗಿ ಬಿಂಬಿಸಿವೆ. ಹೀಗಾಗಿ ಇಂಥ ಸಂದರ್ಭದಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ಕಾಂಗ್ರೆಸ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಿದ್ರೆ ಖಂಡಿತ ರಾಷ್ಟ್ರ ರಾಜಕಾರಣದಲ್ಲಿ ಮೋದಿ ಅಲೆಗೆ ಬ್ರೇಕ್ ಹಾಕಬಹುದು. ಜೊತೆಗೆ ಇಂಡಿಯಾ ಮೈತ್ರಿಕೂಟಕ್ಕೆ ಮಿಂಚಿನ ಸಂಚಲನ ಬರುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳು ಇವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.